GOLD SURESH, ಹೆಚ್ಚು ತಡ ಮಾಡದೆಯೇ ನಿಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಕೂಡಲೇ ಹೊರಡಬೇಕಿದೆ.
ತಾಯಿ ಒಳ್ಳೇದ್ ಮಾಡುತ್ತೆ, ಹೋಗ್ ಮನೆ, ಏನೂ ಆಗಿರಲ್ಲ.
ಹೆಂಗೆ ಬಂದೆ ಹಂಗೆ ಹೋಗ್ತೀನಿ.
ಸುರೇಶ್ ಅಣ್ಣಗ ಬಿಗ್ ಬಾಸ್ ಅಂದ್ರೆ ಹೊರಗೆ ಹೋಗಪ್ಪ ಅಂದ್ರೆ, ಯಾಕಂದ್ರೆ ನೋಡ್ರಿ ಒಂದು ನಾಲ್ಕು ಒಂದು ಪಾಯಿಂಟ್ಸ್ ಅದಾವ್ರಿ. ಒಂದು ನಾಮಿನೇಟ್ ಆಗಿರ್ಬೇಕು, ಅಥವಾ ಒಂದು ಏನೋ ಲಪಡ ಮಾಡಿರ್ಬೇಕು, ಅಥವಾ ಯಾರು ಹೊಡೆದಿರ್ಬೇಕು, ಅಥವಾ ಯಾರು ಬೈದಿರ್ಬೇಕು. ಇಂಥ ನಾಮಿನೇಟ್ ಕೇಸ್ನಾಗ ಮಾತ್ರ ಬಿಗ್ ಬಾಸ್ ಅಂದ್ರೆ ಹೊರಗೆ ಹಾಕ್ತಾರೆ ಹೊರತು ಖುದ್ದು ನಾವು ಹೋಗ್ತೀವಿ ಅಂದ್ರೆ ಬಿಗ್ ಬಾಸ್ ಬಿಡಂಗಿಲ್ಲ. ಹಿಂಗೆ ನಿನ್ನೆ ಏನಾಗ್ತದೆ, ಸುರೇಶ್ ಅಣ್ಣಗೆ ನಿನ್ನೆ ಏನು ಮಾಡಿದ್ರ ಅಂದ್ರೆ, ಇಲ್ರಿ ನೀವು ಮನೆಗೆ ಹೋಗ್ಬೇಕು, ಈ ಬಿಗ್ ಬಾಸ್ ಮನೆಗಿಂತ ನಿಮ್ಮ ಮನೆ ಭಾಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಅದರ ಅರ್ಥ ನೋಡ್ರಿ, ಒಂದು ಮನ್ಯಾಗೆ ತಂದೆ ತಾಯಿಗೆ ಅಥವಾ ಹೆಂಡತಿ ಅಥವಾ ಮಕ್ಕಳಿಗೆ ಏನಾದರೂ ತೀರ್ಕೊಂಡು ಹೋಗಿರ್ಬೋದು, ಇಂಥ ಕೇಸ್ನಾಗ ಮಾತ್ರ ಬಿಗ್ ಬಾಸ್ ಅಂದ್ರೆ ಹೊರಗಡೆ ಬಿಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನಾ ಸ್ವಚ್ಛ ನಾನಾಗ ಖುದ್ದು ಹೋಗ್ತೀನಪ್ಪ, ನಾ ಸಾಕಾಗೈತಿ ಬಿಗ್ ಬಾಸ್ ಅಂದ್ರೂ ಬಿಡಂಗಿಲ್ಲ. ಯಾಕಂದ್ರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನಾಗ ಹಂಗಿರ್ತಾವೆ. ಎಮರ್ಜೆನ್ಸಿ ಕೇಸ್ ಅಂತ ಹೇಳಿದ್ರು ನೋಡ್ರಿ, ಸಪೋಸ್ ಸುರೇಶ್ ಅವ್ರ ಅಣ್ಣಾರ ಮನ್ಯಾಗ ಏನಾದರೂ ತೀರ್ಕೊಂಡಿರ್ಬೋದು, ಅಥವಾ ಏನಾದರೂ ಮನ್ಯಾಗ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಏನೋ ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಏನೋ ಒಂದು ಸಂಭವಿಸೈತಿ. ಸೊ ಆ ಕಾರಣಕ್ಕೆ ಬಿಗ್ ಬಾಸ್ ಅಂದ್ರೆ ಸುರೇಶ್ ಅಣ್ಣಗೆ ಹೊರಗೆ ಹೋಗಪ್ಪ, ನೀನು ಸ್ವಲ್ಪ ಇಲ್ಲಿ ಈ ಮನೆಗಿಂತ ನಿನ್ನ ಮನೆ ಭಾಳ ಇಂಪಾರ್ಟೆಂಟ್ ಅಂತ ಅವ್ರಿಗೆ ತಿಳಿಸಿ ಹೇಳಿದ್ರೆ. ಯಾಕಂದ್ರೆ ಬಿಗ್ ಬಾಸ್ನಾಗ ಅದೇ ರೀಸನ್ ನೋಡ್ರಿ, ಅದೇ ಹೊರತು ಯಾವುದೇ ಕಾರಣಕ್ಕೂ ಬೇರೆ ರೀಸನ್ ಇಲ್ಲ. ಬಿಗ್ ಬಾಸ್ನ ಸುರೇಶ್ ಅಣ್ಣರು ಹೊರಗೆ ಹೋಗ್ಯಾರ, ಮತ್ತು ವಾಪಸ್ ಬರ್ಬೋದು ಅಥವಾ ಬರ್ದೇ ಇರ್ಬೋದು. ಯಾಕಂದ್ರೆ ನೋಡ್ರಿ, ಒಂದು ವಾರ ಅಥವಾ 15 ದಿವ್ಸ ಮ್ಯಾಲೆ ಏನಾರ ಆತಂದ್ರೆ ಅದೇ ಕಾರಣಕ್ಕೂ ಹೊರಗೆ ಬಿಡಂಗಿಲ್ಲ. ಯಾಕಂದ್ರೆ ಆಲ್ರೆಡಿ ಮುಗಿದು ಒಂದೈತ್ರಿ, ಸೀಸನ್ ಮುಗ್ಯಾಕೆ ಬಂದೈತಿ, ಇನ್ನೊಂದು ಹಬ್ಬ ಅಂದ್ರೆ ಒಂದು 30 ದಿನ ಇರ್ಬೋದು. ಸೊ ಇಂಥ ಟೈಮ್ನಾಗ ಏನಾದರೂ ಹೊರಗಡೆ ಹೋಗಿ ಮತ್ತೆ ಒಳಗಡೆ ಬರೋ ಚಾನ್ಸಸ್ ಭಾಳ ಕಂಡೀಷನ್. ಯಾಕಂದ್ರೆ ಬಂದರು ಮತ್ತೆ ಆಟ ಆಡ್ಬೇಕಂತ ಕಾನ್ಸೆಪ್ಟ್ ಅಥವಾ ಮೈಂಡ್ಸೆಟ್ ಇರಂಗಿಲ್ಲ. ಯಾಕಂದ್ರೆ ಏನಾಗೈತೆ ನನಗೂ ಗೊತ್ತಿಲ್ಲ ರೀ, ಕ್ಲಿಯರಾಗಿ ಮೈಂಡ್ ಸೆಟ್ನಾಗ ಏನೂ ಗೊತ್ತಾಗಿಲ್ಲ. ಸೊ ಅದು ಬಂದಾಗ ಗೊತ್ತಾಗೈತಿ, ಅವ್ರು ಹೊರಗೆ ಬಂದಾಗ ಏನಾಗೈತಿ ಆ ನ್ಯೂಸ್ನಾಗ ಗೊತ್ತಾಗ್ತವೆ. ಸೊ ವೇಟ್ ಮಾಡತ್ತೀನಿ. ಬಟ್ ಸುರೇಶ್ ಅಣ್ಣ ಅಂತೂ ಡೆಫಿನೆಟ್ಲಿ 100% ಹೊರಗೆ ಬಂದಾರೆ. ಒಂದು ಫ್ಯಾಮಿಲಿ ಪ್ರಾಬ್ಲಮ್ ಅಥವಾ ಏನಾದರೂ ಒಂದು ಕಾರಣ ಅಥವಾ ಯಾರಾದರೂ ತೀರ್ಕೊಂಡಿದ್ದ ಕಾರಣಕ್ಕೆ ಮೇನ್ ಮಾತ್ರ ಹೊರಗಡೆ ಬಿಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಉಳ್ಕಿದ್ದ ಕೇಸ್ನಾಗ ಬಂದರೂ ಬಿಡಂಗಿಲ್ಲ. ಯಾಕಂದ್ರೆ ಒಂದು ಎಲಿಮಿನೇಟ್ ಆಗ್ಬೇಕು, ಇಲ್ಲಾಂದ್ರೆ ಯಾರಿಗಾರು ಹೊಡಿಬೇಕು ಅಥವಾ ಬೈಬೇಕು ಅಥವಾ ಏನಾರು ಲಪಡ ಮಾಡಬೇಕು ಹೊರತು ಯಾವುದೇ ಕಾರಣಕ್ಕೂ ಇವು ನಾಲ್ಕು ಇಲ್ಲಾಂದ್ರೆ ಫೈನಲಿ ಎಮರ್ಜೆನ್ಸಿ ಕೇಸ್ಗೆ ಮಾತ್ರ ಹೊರಗಡೆ ಬರ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡಂಗಿಲ್ಲ. ಸುರೇಶ್ ಅಣ್ಣಗೆ ಇದೇ ಕಾರಣಕ್ಕೆ ಹೊರಗೆ ಬಿಟ್ಟರೆ ಬಿಗ್ ಬಾಸ್ ಅಂತ ಮತ್ತೆ ವಾಪಸ್ ಬರ್ತಾರೋ ಏನೋ ಡೌಟ್, ಟೋಟಲಿ 99% ಡೌಟ್ ರೀ. ಯಾಕಂದ್ರೆ ಆಲ್ರೆಡಿ ಸೀಸನ್ ಮುಗ್ಯಾಕೆ ಬಂದೈತಿ, ಇನ್ನೊಂದು 1% ಎಲ್ಲರೂ ಬಂದರೂ ಬರ್ಬೋದು, ಬಂದರೂ ಮತ್ತೆ ಆಟ ಆಡೋಕೆ ಆ ಕಾನ್ಸಂಟ್ರೇಷನ್ ಇರಾಕಂಗಿಲ್ಲ. ಯಾಕಂದ್ರೆ ಆ ಮೈಂಡ್ಸೆಟ್ ಇರಂಗಿಲ್ಲ. ಯಾಕಂದ್ರೆ ಹೊರಗಡೆ ಏನಾಗೈತಿ ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಮತ್ತೆ ಅಪ್ಡೇಟ್ ತೊಗೊಂಬರ್ತೀನಿ.